Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮಾದಲಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ನಾನು ಯಾವ್ಯಾವ ಹಿಟ್ಟು ಮಿಕ್ಸ್ ಮಾಡಿ ಮಾದಲಿ ಮಾಡ್ತಾಯಿದ್ದೀನಿ ಅಂತ ನಿಮ್ಗೆ ಈಸಿಯಾಗಿಯೇ ನಾನು ತೋರಿಸ್ಕೊಡ್ತೀನಿ. ಬನ್ನಿ ಹೇಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಡು ಬರೋಣ. ನೋಡಿ, ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಚಪಾತಿ ಮಾಡ್ತೀವಲ್ಲ ಅದೇ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಒಂದು ದೊಡ್ಡ ಬೌಲಲ್ಲಿ ತೊಗೊಂಡಿದ್ದೀನಿ ಗೋಧಿ ಹಿಟ್ಟು. ನೋಡಿ, ಅದೇ ಬೌಲಲ್ಲೇ ನಾನು ಮುಕ್ಕಾಲು ಬೆಲ್ಲ ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಒಂದು ಚಿಕ್ಕ ಬಟ್ಲಲ್ಲಿ. ಮತ್ತು ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಈ ಮೀಡಿಯಮ್ ರವೆ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಈ ಚಪಾತಿ ಹಿಟ್ಟು ತುಂಬ ಸಣ್ಣ ಇರುತ್ತೆ, ಅದಕ್ಕೋಸ್ಕರ ಉದುರು ಉದುರಾಗಿ ಬರಲಿ ಅಂತ ನಾನು ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ನೋಡಿ, ಮೇಲೆ ಹಾಕೋಕ್ಕೆ ನಾನು ಗಾರ್ನಿಷ್ಗೆ ಮತ್ತು ಎಲ್ಲ ಮಾದಲಿ ತಿನ್ನುವಾಗ ಒಂದೊಂದು ಪುಟಾಣಿ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ ಪುಟಾಣಿ ತೊಗೊಂಡಿದ್ದೀನಿ. ಆಮೇಲೆ ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ, ಸೋಂಪು ತೊಗೊಂಡಿದ್ದೀನಿ, ಮತ್ತು ಏಲಕ್ಕಿ ತೊಗೊಂಡಿದ್ದೀನಿ, ಮತ್ತು ಗಸಗಸೆ. ಇಷ್ಟೂ ಮೇಲೆ ಬೇಕಾಗುತ್ತೆ ಮಾದಲಿ ಮಾಡಿದ ಮೇಲೆ ಹಾಕೋಕ್ಕೆ. ಈಗ ಮೊದಲು ನಾನು ಈ ಗೋಧಿ ಹಿಟ್ಟನ್ನ ಮೀಡಿಯಮ್ ಫ್ಲೇಮಲ್ಲಿ ನಾನು ಹುರ್ಕೊಳ್ತೀನಿ ಇದನ್ನು. ಮೀಡಿಯಮ್ ಫ್ಲೇಮಲ್ಲಿ ಗೋಧಿ ಹಿಟ್ಟು ಹುರ್ಕೊಂಡು ಅದೇ ಪಾತ್ರೆಗೇ ಮತ್ತು ನಾನು ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ. ನೋಡಿ, ಒಂದು ಸ್ವಲ್ಪ ಕಡಲೆ ಹಿಟ್ಟು ಹುರಿದಾದಮೇಲೆ ನಾನು ಈ ಮೀಡಿಯಮ್ ರವೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಚೆನ್ನಾಗಿ ಹುರಿದು ಅದನ್ನು ತಣ್ಣಗಾಗಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ನಾನು ಈ ಗಸಗಸೆನ ಒಂದು ಪ್ಯಾನ್ ಇಟ್ಕೊಂಡು ಸಪ್ರೇಟ್ ಅದಕ್ಕೆ ಹುರ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಈ ರವೆ ಎಲ್ಲ ಹುರಿದಿರೋದು ತಣ್ಣಗಾಗಕ್ಕೆ ಬಿಟ್ಬಿಡ್ಬೇಕು. ಅದನ್ನು ತಣ್ಣಗಾದ ಮೇಲೆ ಅದನ್ನು ಚಪಾತಿ ಹಿಟ್ಟಿನ ಥರ ನಾವು ಕಲಸ್ಕೋಬೇಕು. ನೋಡಿ, ಅಷ್ಟರಲ್ಲೇ ನಾನು ಈಗ ಗಸಗಸೆ ಹುರ್ಕೊಳ್ತಾ ಇದ್ದೀನಿ. ಆಮೇಲೆ ಸೋಂಪು ಹಾಕ್ಕೊಳ್ತೀನಿ. ನೋಡಿ, ಆಯಿತು. ಈಗ ಒಣ ಕೊಬ್ಬರಿ ಹಾಕ್ಕೊಳ್ತೀನಿ. ಅದನ್ನೂ ಒಂದು ಸ್ವಲ್ಪ ತುಂಬ ಹುರಿಯಲ್ಲ, ಸುಮ್ಮನೆ ಒಂದು ಸ್ವಲ್ಪ ಅದನ್ನು ಬೆಚ್ಚಗೆ ಮಾಡ್ತಾಯಿದ್ದೀನಿ. ನೋಡಿ, ಆಯಿತು. ಈಗ ಇದು ಹಿಟ್ಟೆಲ್ಲ ತಣ್ಣಗಾಗಿದೆ. ಈಗ ನೀರು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ನಾನು ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊಂಡು ಈಗ ಚಪಾತಿ ಥರ ಇದನ್ನು ಕಲಸ್ಕೊತೀನಿ. ಚಪಾತಿ ಹಿಟ್ಟಿನಕ್ಕಿಂತನೂ ಗಟ್ಟಿ ಕಲಸ್ಕೊಳ್ತೀನಿ.
ನೋಡಿ, ಈ ಥರ ಕಲಸ್ಕೋಬೇಕು ಗಟ್ಟಿಯಾಗಿ. ಇಷ್ಟು ಗಟ್ಟಿ ಇರಬೇಕು. ನೋಡಿ, ಈಗ ಕಲಸ್ಕೊಂಡಿದ್ದೀನಿ. ಇದನ್ನು ಒಂದೊಂದು ದೊಡ್ಡ ದೊಡ್ಡ ಉಂಡೆ ಥರ ಮಾಡಿಕೊಂಡು ಈ ಥರ ಮಾಡಿಟ್ಕೊಳ್ತೀನಿ ನಾನು, ಚಪಾತಿ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ನೋಡಿ, ಅಷ್ಟು ಹಿಟ್ಟಲ್ಲಿ ಒಂದು 5 ಉಂಡೆ ಆಗಿದೆ ನಂದು ಚಪಾತಿ ಉಳ್ಳಿ. ನೋಡಿ, ಏನು ಕೆಳಗೆ ಹಿಟ್ಟು ಏನು ಹಾಕ್ಕೊಳ್ಳಲ್ಲ ನಾನು, ಹಾಗೆ ಇದನ್ನು ಚಪಾತಿ ಮಾಡ್ತಾಯಿದ್ದೀನಿ. ದಪ್ಪ ದಪ್ಪ ಚಪಾತಿ. ಇದು ಹೆಂಗಾದರೂ ಇರಲಿ ಚಪಾತಿ, ಬೆನ್ಸೋದು ಮಾತ್ರ ನಾವು ಅಚ್ಚುಕಟ್ಟಾಗಿ ಎರಡು ಕಡೆ ಚೆಂದಾಗ ಬೆಂದಿಸ್ಕೋಬೇಕು. ನೋಡಿ, ಇದನ್ನು ಆಯ್ತು. ಈಗ ಈ ಚಪಾತಿನ ನಾನು ಇದನ್ನು ಬೆಂದಿಸ್ಕೊಳ್ತೀನಿ. ನೀಟಾಗಿ ಬೆಂದಿಸ್ಕೊಂಡು ಇದನ್ನು ನಾವು ಮುರಿದು ಹಾಕ್ಕೊಂಡು ಬಿಡಬೇಕು. ನೋಡಿ, ಈ ಥರ ಹರಿದು ಹಾಕ್ಕೊಳ್ಬೇಕು ಚಪಾತಿನ. ನೋಡಿ, ಇನ್ನೂ ಮತ್ತೆ ಅವಾಗ ಹರಿದು ಹಾಕಿದ್ನೆಲ್ಲ, ಇನ್ನೂ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಈಗ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ, ಮಿಕ್ಸಿ ಜಾರಿಗೆ ಪುಡಿ ಮಾಡೋಕ್ಕೆ. ಪುಡಿ ಮಾಡಿ ಇದನ್ನು ಒಂದು ಸಾನಿಗೆ ತೊಗೊಂಡು ಸಾನಿಸ್ಕೊತೀನಿ ನಾನು. ಎಲ್ಲದನ್ನು ಇದೇ ಥರ ಮಾಡ್ತೀನಿ. ನೋಡಿ, ಈ ಥರ ಮಾಡ್ಕೊಂಬಂದಿದ್ದೀನಿ, ಸಾನಿಗೆ ತೊಗೊಂಡು ಸಾನಿಸಿದ್ದೀನಿ. ಯಾವ ಥರ ಜರಡಿ ಅಂದರೆ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಇರೋದ್ರಲ್ಲಿ ನಾನು ಸಾನಿಸ್ಕೊಂಡು ಬಂದಿದ್ದೀನಿ. ಎಲ್ಲ ಆಗಿದೆ. ಈಗ ಇದಕ್ಕೆ ಬೆಲ್ಲ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಇರಬೇಕು. ನೋಡಿ, ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ, ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ, ಮತ್ತು ಒಂದು ಸ್ವಲ್ಪ ಇದನ್ನು ಹಾಕ್ಕೊಳ್ತೀನಿ ನಾನು. ನೋಡಿ, ಇಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಅದರ ಮೂರರಷ್ಟು ನಾನು ಈಗ ಚಪಾತಿ ಪೌಡ್ರ್ ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಚಪಾತಿ ಪೌಡ್ರ್ ಹಾಕ್ಕೊಳ್ತೀನಿ. ಇದಕ್ಕೇ ನಾನು ಏಲಕ್ಕಿ ತೋರಿಸಿದ್ನೆಲ್ಲ, ಅದನ್ನು ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ ಒಂದೊಂದು ಸ್ಪೂನು. ಪ್ರತಿ ಸಲ ಈಗ ಮಾದಲಿ ಇದು ಚಪಾತಿ ಪೌಡ್ರು ಬೆಲ್ಲ ಹಾಕುವಾಗ ಅರ್ಧ ಅರ್ಧ ಸ್ಪೂನು ನಾನು ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತೀನಿ. ಯಾಕಂದರೆ ಅದ್ರ ಜೊತೆ ಈಗ ಮಿಕ್ಸಿ ಮಾಡುವಾಗಲೇ ಚೆನ್ನಾಗಿ ಅದು ಹೊಂದ್ಕೊಂಡ್ಬಿಡುತ್ತೆ ಏಲಕ್ಕಿ ಪೌಡ್ರು. ಹಿಂಗಾಗಿ ಫ್ಲೇವರು ತುಂಬ ಚೆನ್ನಾಗಿರುತ್ತೆ ತಿನ್ನುವಾಗ. ನೋಡಿ, ಈಗ ಇದನ್ನು ಮಿಕ್ಸಿ ಮಾಡಿ ಎಲ್ಲದನ್ನು ಇದೇ ಥರ ಮಾಡಿ ತೊಗೊಂಬರ್ತೀನಿ ನಾನು.
ನೋಡಿ, ಎಲ್ಲದನ್ನು ಇದೇ ಥರ. ಬೇಕಂದರೆ ಬೆಲ್ಲ ಜಾಸ್ತಿನೂ ಹಾಕ್ಕೋಬೋದು. ನಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೋಬೇಕು ನಾವು. ನಾವು ಬೆಲ್ಲ ಜಾಸ್ತಿ ತಿನ್ನೋಂಗಿದ್ರೆ ಬೆಲ್ಲ ಜಾಸ್ತಿ ಹಾಕ್ಕೋಬೋದು. ಒಂದು ಈ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಇದು ಮಾದಲಿ. ಜಾತ್ರೆ, ಆಮೇಲೆ ಸಂಕ್ರಾಂತಿ, ಏನೇ ಒಂದು ಸಮಾರಂಭಗಳಿಗೂ ಮಾಡ್ತಾರೆ. ಈ ಮನೆಯಲ್ಲಿ ಇರೋ ಸಮಾರಂಭಗಳು ಏನಾದರೂ ಬಂದರೆ ಅದಕ್ಕೆ ಮಾದಲಿ ಎಲ್ಲ ಮಾಡ್ತಾರೆ. ಇದು ಒಂದು ಮೂರ್ನಾಲ್ಕು ಥರ ವೆರೈಟೀಸ್ ಮಾಡ್ತಾರೆ ಮಾದಲಿನ. ನಾನು ಗೋಧಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಮೀಡಿಯಮ್ ರವೆ ಸೇರಿಸಿ ಮಾಡಿದ್ದೀನಿ. ನೋಡಿ, ಈಗ ಮಾದಲಿ ರೆಡಿಯಾಗಿದೆ. ಈಗ ನಾನು ಹುರಿದಿಟ್ಕೊಂಡಿರೋ ಎಲ್ಲವೂ ಹಾಕ್ಕೊಳ್ತೀನಿ. ಈಗ ನೋಡಿ, ಶುಂಠಿ ತೋರಿಸಿದ್ನಲ್ಲ, ಅದನ್ನು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಒಣ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸೋಂಪು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬೇರೆ ಪ್ಲೇಟಿಗೆ ಹಾಕ್ಕೊಳ್ತೀನಿ ನಾನು, ತಟ್ಟೆಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ಹೆಚ್ಚು ವಿಡಿಯೋನ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದಲಿ ರೆಡಿ. ಮೇಲೆ ಒಂದು ಸ್ವಲ್ಪ ನಾನು ಪುಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ನಾನು ಈಗ ಮೊದಲು ಮಾಡಿದ್ದೀನಲ್ಲ, ದೇವ್ರ ನೈವೇದ್ಯಕ್ಕೆ ಒಂದು ಸ್ವಲ್ಪ ತಗೊಳ್ತೀನಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಮಾದಲಿ. Thank you video ನೋಡಿದ್ದಕ್ಕೆ. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.